Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಮಧ್ಯ ಕರ್ನಾಟಕ ದಾವಣಗೆರೆ ಜಿಲ್ಲೆಯಿಂದ ಒಂದು ಸುದ್ದಿ ಬರ್ತಾ ಇದೆ ನಮ್ಮ ವಿಶೇಷ ಚೇತನರಿಗೆ ಸಂಬಂಧಪಟ್ಟಂತೆ. ಆ ಸುದ್ದಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ಭೇಟಿ ಕೊಟ್ಟಿರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಲೈಕ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳು ನಿಮಗಾಗಿ ಕಾಯ್ತಾ ಇರ್ತವೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಮಂಗಳವಾರ ಪ್ರತಿಭಟನೆ ನಡೆಸಿದ ಜಿಲ್ಲಾ ಕಿವುಡರ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು ನಾನಾ ಬೇಡಿಕೆ ಈಡೇರಿಸುವಂತೆ ಜಿಲ್ಲಾಡಳಿತಕ್ಕೆ ಒತ್ತಾಯಿಸಿದರು. ಈ ವೇಳೆ ವಿಜಯ ಕರ್ನಾಟಕ ಜೊತೆ ತಮ್ಮ ಅಳಿಲು ತೋಡಿಕೊಂಡ ಪ್ರತಿಭಟನಾಕಾರರು, ನಾವು ಹುಟ್ಟು ಕಿವುಡರು, ಮಾತು ಕೂಡ ಬರುವುದಿಲ್ಲ. ಈ ಕಾರಣದಿಂದಲೇ ನಾವು ಎಲ್ಲ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗಿದ್ದೇವೆ. ಸಮಸ್ಯೆ ಹೇಳಿಕೊಳ್ಳಲು ಸರ್ಕಾರಿ ಕಚೇರಿಗೆ ಹೋದರೆ ಅವರಿಗೆ ನಮ್ಮ ಸನ್ನೆ ಭಾಷೆ ಅರ್ಥವಾಗುವುದಿಲ್ಲ. ದಯವಿಟ್ಟು ಈ ಕಿವುಡ ಮತ್ತು ಮೂಗರ ಮಾತು ಕೇಳಿಸಿಕೊಳ್ಳಿ ಎಂದು ಅಂಗಲಾಚುತ್ತಿರುವ ದೃಶ್ಯ, ಪತ್ರಿಕೆಯರೊಂದಿಗೆ ಮಾತನಾಡುತ್ತಿರುವ ದೃಶ್ಯ ಕಂಡುಬಂತು. ಸಂವಹನಕಾರರ ದುರ್ಗೇಶ್ ಮೂಲಕ ಮಾತನಾಡಿದ ಸಂಘದ ಕಾರ್ಯದರ್ಶಿ ರಾಜಶೇಖರ್, ಏನೇ ಸೌಲಭ್ಯ ಕೇಳಿಕೊಂಡು ಸರ್ಕಾರಿ ಕಚೇರಿಗೆ ಹೋದರೆ ನಮ್ಮನ್ನು ಕೇಳುವವರೇ ಇರುವುದಿಲ್ಲ. ನಮ್ಮನ್ನು ನೋಡಿದ ಅಧಿಕಾರಿಗಳು ಹೊರಗೆ ಹೋಗು ಎನ್ನುತ್ತಾರೆ. ನಮ್ಮ ಸನ್ನೆಗಳು ಅಧಿಕಾರಿಗಳಿಗೆ ಅರ್ಥವಾಗದ ಕಾರಣ ಪಿಂಚಣಿ ಮತ್ತಿತರ ಸೌಲಭ್ಯ ಪಡೆಯಲು ಆಧಾರ್ ಲಿಂಕ್ ಮಾಡಿಸುವುದೇ ಸಮಸ್ಯೆಯಾಗಿದೆ. ISL ಸಂವಹನಕಾರರು ಇಲ್ಲದ ಕಾರಣ ನಮ್ಮ ಸಮಸ್ಯೆಗಳನ್ನು ಸರ್ಕಾರಕ್ಕೆ ತಲುಪಿಸಲು ಸಾಧ್ಯವಾಗುತ್ತಿಲ್ಲ. ಕಾರಣ ಕೂಡಲೇ ಸಂವಹನಕಾರರನ್ನು ಎಲ್ಲ ಕಚೇರಿಗಳಲ್ಲಿ ನೇಮಕ ಮಾಡಬೇಕೆಂದು ಆಗ್ರಹಿಸಿದರು. ಕಲ್ಯಾಣಾಧಿಕಾರಿ ವರ್ಗಕ್ಕೆ ಆಗ್ರಹ. ಹಳ್ಳಿಗಳಲ್ಲಿ ಕೂಲಿ ಕೆಲಸ, ಕಟ್ಟಡಗಳಿಗೆ ಪೇಮೆಂಟ್ ಮಾಡುವುದು ಸೇರಿ ಜೀವನಕ್ಕೆ ನಾನಾ ಕೆಲಸ ಮಾಡಿಕೊಂಡು ಬದುಕುತ್ತಿದ್ದೇವೆ. ಪೇಂಟಿಂಗ್ ಕೆಲಸ ಮಾಡುವಾಗ ಮೇಲಿಂದ ಬಿದ್ದರೆ ಕೇಳುವವರು ದಿಕ್ಕಿಲ್ಲ. ಕೇವಲ ತ್ರಿಚಕ್ರ ವಾಹನ ಕೊಟ್ಟರೆ ವಿಕಲಚೇತನರ ಅಭಿವೃದ್ಧಿ ಆಗುತ್ತದೆ ಎಂದು ಇಲಾಖೆ ತಿಳಿಸಿದೆ. ಆ ವಾಹನ ವಿತರಣೆಯಲ್ಲೂ ಕಮಿಷನ್ ದಂಧೆ ನಡೆಯುತ್ತಿದೆ. ಜಿಲ್ಲಾ ವಿಕಲಚೇತನ ಕಲ್ಯಾಣಾಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದು ಕೂಡಲೇ ಅವರನ್ನು ವರ್ಗಾವಣೆ ಮಾಡಬೇಕೆಂದು ಒತ್ತಾಯಿಸಲಾಗಿದೆ. ತಾಲೂಕಿಗೆ ಒಬ್ಬ ಸಂವಹನಕಾರರನ್ನು ನೇಮಿಸಿ ಅಧಿಕಾರಿ ಸಿಬ್ಬಂದಿ ಸನ್ನೆ ಭಾಷೆ ತರಬೇತಿ ನೀಡಿ ಎಂದರೆ ಸ್ವತಃ ವಿಕಲಚೇತನರ ಕಲ್ಯಾಣ ಇಲಾಖೆ ಅಧಿಕಾರಿಗಳೇ ಒಪ್ಪುತ್ತಿಲ್ಲ. ಇದರಿಂದ ಕನಿಷ್ಠ ರೈಲ್ವೆ ಪಾಸ್ ತೆಗೆದುಕೊಳ್ಳುವುದು ಸಹ ಕಷ್ಟವಾಗಿದೆ. ವಿಕಲಚೇತನರ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ಅಧಿಕಾರಿ ಸಿಬ್ಬಂದಿಯೇ ಇರುವುದಿಲ್ಲ ಎಂದು ಅಳಲು ತೋಡಿಕೊಂಡರು. ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಜಿಲ್ಲಾಧಿಕಾರಿ JM Gangadhara ಸ್ವಾಮಿ ಶೀಘ್ರವೇ ಎಲ್ಲ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದರು. ಸಂಘದ ಜಂಟಿ ಕಾರ್ಯದರ್ಶಿ ಗಿರೀಶ್, ಖಜಾಂಚಿ ಪ್ರದೀಪ್, ಸದಸ್ಯರಾದ ರೇಣುಕಾ ಸಾಯಿಲ್ ಮುಂತಾದವರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಜಿಲ್ಲೆಯ ಮೂಗ ಮತ್ತು ಕಿವುಡರ ಮಾಹಿತಿಯನ್ನು ನೋಡೋದಾದರೆ, ದೃಷ್ಟಿ ವಿಕಲಚೇತನರು 2292, ವಾಕ್ ಮತ್ತು ಶ್ರವಣ ದೋಷವುಳ್ಳವರು ದಾವಣಗೆರೆ ಜಿಲ್ಲೆಯಲ್ಲಿ 2747 ಜನ. 8 ತಿಂಗಳಿಂದ ಪಿಂಚಣಿ ನೀಡಿಲ್ಲ. 8 ತಿಂಗಳಿಂದ ಪಿಂಚಣಿ ನೀಡುತ್ತಿಲ್ಲ. 2016ರ ಕಾಯ್ದೆಯಂತೆ ಎಲ್ಲ ವಿಕಲಚೇತನರನ್ನು ಸಮಾನವಾಗಿ ಪರಿಗಣಿಸುತ್ತಿಲ್ಲ. ಕಿವಿ ಚೆನ್ನಾಗಿ ಕೇಳಿದರೂ ಅಕ್ರಮವಾಗಿ ಕಿವುಡ ಅಥವಾ ನಕಲಿ UDID ಪಡೆದವರ ಸಂಖ್ಯೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುತ್ತಿದ್ದಾರೆ, ಆದರೆ ಹುಟ್ಟು ಕಿವುಡರಾಗಿರುವ ನಮಗೆ ಕೆಲಸವಿಲ್ಲ. ಎಲ್ಲ ಸರ್ಕಾರಿ ಇಲಾಖೆ, ನಿಗಮಗಳು, ಅರೆ ಸರ್ಕಾರಿ ಕಚೇರಿಗಳಲ್ಲಿ ಡಿ ಗ್ರೂಪ್ ಕೆಲಸವನ್ನು ಕಡ್ಡಾಯವಾಗಿ ಕಿವುಡರಿಗೆ ನೀಡಬೇಕು. ಶ್ರವಣದೋಷ ಹೊಂದಿರುವ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡದೆ ಮೋಸ ಮಾಡುತ್ತಿರುವ ಮೌನೇಶ್ವರ ಕಿವುಡರ ವಿಶೇಷ ಶಾಲೆಗೆ ಅನುದಾನ ನೀಡುವುದನ್ನು ನಿಲ್ಲಿಸಬೇಕೆಂದು ಕಿವುಡರ ಸಂಘದ ಪದಾಧಿಕಾರಿಗಳು ಆಗ್ರಹಿಸಿದರು. ಬೇಡಿಕೆಗಳನ್ನು ನೋಡೋದಾದರೆ, ಪ್ರತಿ ಇಲಾಖೆಗೆ ISL ಸಂವಹನಕಾರ ನೇಮಕ ಮಾಡಬೇಕು. ದಾವಣಗೆರೆ ಕಚೇರಿಯನ್ನು ಕೂಡಲೇ ಜಿಲ್ಲಾಡಳಿತ ಭವನಕ್ಕೆ ಸ್ಥಳಾಂತರಿಸಬೇಕು. 5% ಮೀಸಲು ಸೌಲಭ್ಯ ನೀಡಿದ CMC RDPR ವಿರುದ್ಧ ಕ್ರಮ ಕೈಗೊಳ್ಳಬೇಕು. ನಕಲಿ UDID card ಪಡೆದವರನ್ನು ಪತ್ತೆ ಹಚ್ಚಿ ಪ್ರಮಾಣ ಪತ್ರ ನೀಡದ ENT ವೈದ್ಯರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಜಿಲ್ಲೆಯಲ್ಲಿ 15,502 ಪುರುಷರು ಮತ್ತು 9,474 ಮಹಿಳೆಯರು ಸೇರಿ ಒಟ್ಟು 24,976 ವಿಕಲಚೇತನರಿದ್ದಾರೆ. ಈ ಪೈಕಿ 16,127 ದೈಹಿಕ ವಿಕಲಚೇತನರು, 2,292 ದೃಷ್ಟಿದೋಷವುಳ್ಳವರು, 2,747 ವಾಕ್ ಮತ್ತು ಶ್ರವಣದೋಷವುಳ್ಳವರು ಹಾಗೂ 2,868 ಬುದ್ಧಿಮಾಂದ್ಯರು, 54 ಮಂದಿ ಕುಷ್ಠರೋಗ ನಿವಾರಿತರು, 357 ಮಾನಸಿಕ ಅಸ್ವಸ್ಥರು ಹಾಗೂ ಬಹುವಿಧ ಅಂಗವೈಕಲ್ಯತೆ ಹೊಂದಿರುವ 530 ಮಂದಿ ಇದ್ದಾರೆ ಎಂದು ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖಾಧಿಕಾರಿ ಡಾಕ್ಟರ್ ಕೆ ಕೆ ಪ್ರಕಾಶ್ ಮಾಹಿತಿ ನೀಡಿದ್ದಾರೆ. ಏನೇ ಆಗಲಿ ಸ್ನೇಹಿತರೆ, ಮಾತು ಬಾರದ, ಕಿವಿ ಕೇಳಿಸದ ಈ ಒಂದು ನಮ್ಮ ವಿಶೇಷ ಚೇತನ ಬಂಧುಗಳಿಗೆ ಆಗುತ್ತಿರೋ ಅನ್ಯಾಯವನ್ನು ಸರ್ಕಾರ ಕೂಡಲೇ ಪರಿಹರಿಸಿಕೊಡಬೇಕು ಮತ್ತು ಅವರ ಸಮಸ್ಯೆಯನ್ನು ಆಲಿಸಿ ಎಲ್ಲ ಜಿಲ್ಲಾ ಕಚೇರಿಗಳಲ್ಲಿ, ತಾಲೂಕು ಕಚೇರಿಗಳಲ್ಲಿ ಭಾಷಾ ಸಂಜ್ಞರನ್ನು ನೇಮಕ ಮಾಡಿಕೊಳ್ಳಬೇಕೆಂದು ಒತ್ತಾಯ ಮಾಡುತ್ತೇವೆ.